ನಮಸ್ಕಾರ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಅಂಜನಿ. ಸ್ನೇಹಿತರೆ, ಈ ಉತ್ತರ ಭಾರತದ ಕೆಲವು ಜನರು, ಅದರಲ್ಲೂ ಸೆಲೆಬ್ರಿಟಿಗಳು ಯಾವಾಗ್ಲೂ ಉಂಟ ಮನೆಯ ಗಳ ಎಣಿಸುವಂತ ಅವಕಾಶವಾದಿಗಳ ತರನೇ ವರ್ತಿಸ್ತಾ ಇರ್ತಾರೆ, ಹಾಗೆ ನಡೆದುಕೊಳ್ತಾರೆ ಕೂಡ. ಇದಕ್ಕೆ ಇತ್ತೀಚಿನ ಉದಾಹರಣೆ ಅಂದ್ರೆ ಗಾಯಕ SONU NIGAM, ಹಾಗೆ ನಾವೆಲ್ಲರೂ ತಲೆ ಮೇಲೆ ಹೊತ್ತು ಮೆರೆಸುವಂತ ಯೂಟ್ಯೂಬರ್ dhruvrathee. ಈ ಇಬ್ಬರಿಗೂ ಕನ್ನಡಿಗರು ತೋರಿದ ಪ್ರೀತಿ ಔದಾರ್ಯ ಎಂತದ್ದು ಅಂತ ಇವರಿಗೆ ಅರ್ಥ ಆಗ್ಬೇಕಿದ್ರೆ ಮೊದಲು ಇವರೊಳಗೆ ಇರುವಂತಹ ಹಿಂದಿಯೇ ಶ್ರೇಷ್ಠ, ಹಿಂದಿನೇ ಭಾರತದ ರಾಷ್ಟ್ರ ಭಾಷೆ ಅನ್ನೋ ಅನಾಗರಿಕ ಅಹಂಕಾರ ತಲೆಯಿಂದ ಇಳಿಬೇಕು. ಇದು ತುಂಬಾ ಬೇಸರದಿಂದ ಹೇಳ್ತಿರುವಂತಹ ಮಾತು. ಯಾಕಂದ್ರೆ ಭಾಷಾ ಪ್ರೇಮಿಗಳಾಗಿರುವಂತಹ ಕನ್ನಡಿಗರನ್ನ ಇವರು ಕೆಣಕಿದ ರೀತಿ ಇದೆಯಲ್ಲ, ಅದು ಕನ್ನಡಿಗರು ಯಾರು ಮರೆಯೋಕೆ ಸಾಧ್ಯವಿಲ್ಲದ್ದು. ಬೆಂಗಳೂರಿನಲ್ಲಿ ಗಾಯಕ ಸೋನು ನಿಗಮ್ಗೆ ಪ್ರೀತಿಯಿಂದ ಕನ್ನಡದ ಹಾಡು ಹೇಳಿ ಅಂದ ವಿದ್ಯಾರ್ಥಿಗೆ ನೀವು ಹೀಗೆ ಕನ್ನಡ ಕನ್ನಡ ಅನ್ನೋದೇ ಪಹಲ್ಗಾಮ್ ದಾಳಿಗೆ ಕಾರಣ ಅಂತ ಭಾಷೆ ಮೇಲಿನ ಪ್ರೀತಿಯನ್ನ ಭಯೋತ್ಪಾದನೆಗೆ ಹೋಲಿಸಿದ್ದಾರೆ. ಇನ್ನು dhruvrathee ಸಹ ಪಹಲ್ಗಾಮ್ ಸಂಬಂಧಿಸಿದ್ದ ವಿಡಿಯೋ ಒಂದರಲ್ಲಿ ನಾವು ದೇಶವಾಗಿ ಒಂದಾಗ್ಬೇಕು, ಆದ್ರೆ ನಾವು ಮರಾಠಿ ಮಾತಾಡ್ಲಿಲ್ಲ ಅಂತ, ಕನ್ನಡ ಮಾತಾಡ್ಲಿಲ್ಲ ಅಂತ ದಾಳಿ ಮಾಡ್ತಿದ್ದೀವಿ, ಇದರಿಂದ ದೇಶ ಒಡೆದೋಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ.
He was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
जातिवाद के नाम पर हिंसा हो या मराठी ना बोलने पर, कन्नड़ा ना बोलने पर लोगों को मारा पीटा जाना हो।
ನಿಜಕ್ಕೂ ಇವರಿಗೆ ತಲೆಯಲ್ಲಿ ಮೆದುಳಿದೆಯಾ? ಭಾರತವನ್ನ ಇವರು ಅರ್ಥ ಮಾಡ್ಕೊಳ್ಳೋಕೆ ಇನ್ನು ಎಷ್ಟು ಶತಮಾನಗಳು ಬೇಕು? ಹೋಗ್ಲಿ, ಎಲ್ಲರನ್ನ ಒಳಗೊಂಡು ಎಲ್ಲರೊಂದಿಗೆ ತಮ್ಮ ಅನ್ನ, ನೀರು, ಗಾಳಿ, ನೆಲ ಎಲ್ಲವನ್ನ ಹಂಚ್ಕೊಂಡು ಬದುಕೊಂತ ಇವರನ್ನ ಕರೆದು ಅವಕಾಶ ಕೊಟ್ಟು ತಲೆ ಮೇಲೊತ್ತು ಮೆರೆಸುವಂತ ಕನ್ನಡಿಗರನ್ನ ದೇಶದ್ರೋಹಿಗಳು ಅನ್ನೋ ರೀತಿ ಬಿಂಬಿಸೋಕೆ ಹೊರಟ ಇವರ ಅಹಂಕಾರಕ್ಕೆ ಏನನ್ಬೇಕು? ಅಂದ ಹಾಗೆ ಇವರು ಅದೇಗೆ ಇಷ್ಟು ಕೀಳುಮಟ್ಟದ ಆಲೋಚನೆಯನ್ನ ಮಾಡ್ತಾರೆ? ಅಲ್ಲದೆ ಇಂತಹ ಆಲೋಚನೆಗಳನ್ನ ಅದೇಗೆ ಸಾರ್ವಜನಿಕ ವೇದಿಕೆಗಳಲ್ಲಿ ಹಂಚಿಕೊಳ್ತಾರೆ ಅನ್ನೋದೇ ನಮ್ಮ ಮುಂದಿರುವಂತಹ ಬಹುದೊಡ್ಡ ಪ್ರಶ್ನೆ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಉರಿಯೋ ಮನೆಯಲ್ಲಿ ಗಳ ಇರಿಯೋದು ಅಂತ. ಈ ಮಾತನ್ನ ನಮ್ಮ ಉತ್ತರದ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟಿಗಳಂತವರನ್ನ ನೋಡಿನೇ ಹೇಳಿರ್ಬೇಕು. ಯಾಕಂದ್ರೆ ದೇಶದಲ್ಲಿ ಏನೇ ಅಹಿತಕರ ಘಟನೆ ನಡೆದ್ರೂ ರಾಜಕಾರಣಿಗಳು ಅದರಲ್ಲಿ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ನೋಡಿದ್ರೆ ಅಲ್ಲಿನ ಸೆಲೆಬ್ರಿಟಿಗಳು ಅದರಲ್ಲಿ ಸಿಕ್ಕಷ್ಟು ಲಾಭ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿಯವರೇ ಇದ್ದಾರೆ. ಇದಕ್ಕೆ ತೀರಾ ಇತ್ತೀಚಿನ ಉದಾಹರಣೆ ಅಂದ್ರೆ ಗಾಯಕ SONU NIGAM. ಯಾಕೆ ಇಲ್ಲಿ SONU NIGAM ಹೆಸರನ್ನ ಎಳೆದು ತರ್ತಿದ್ದೀರಿ ಅಂತ ನೀವು ಕೇಳ್ಬೋದು. ಅದಕ್ಕೆ ಕಾರಣ ಅವರ ನಾಲಿಗೆ.
He was so rudely threatening me कि कन्नड़ा कन्नड़ा।
यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಹೌದು, ಕನ್ನಡದಲ್ಲಿ ಈವರೆಗೆ ಒಂಬೈನೂರಕ್ಕೂ ಹೆಚ್ಚು ಕನ್ನಡ ಹಾಡುಗಳನ್ನ ಹಾಡಿರುವಂತ SONU NIGAM ಅವರನ್ನ ಕನ್ನಡಿಗರು ತಲೆ ಮೇಲೊತ್ತು ಮೆರೆಸಿದ್ದಾರೆ. ಬಾಲಿವುಡ್ನಲ್ಲಿ ಅವಕಾಶಗಳಿಲ್ಲದೆ ಒದ್ದಾಡ್ತಿದ್ದಂತ ಕಾಲದಲ್ಲಿ ಅವರನ್ನ ಅಪ್ಪಿಕೊಂಡಿದ್ದು ಸಹ ಇದೇ ಕನ್ನಡ ಚಿತ್ರರಂಗ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಿಷ್ಣುವರ್ಧನ್ ನಟಿಸಿದಂತಹ ಜೀವನದಿ ಚಿತ್ರದಲ್ಲಿ ಹಾಡೋ ಮೂಲಕ ಕರುನಾಡಿಗೆ ಕಾಲಿಟ್ಟ SONU NIGAM ಅನಂತರ ಇಲ್ಲಿ ನೂರಾರು ಹಿಟ್ ಸಾಂಗ್ಗಳನ್ನ ಹಾಡಿ ಮನೆ ಮಾತಾದ್ರು. ಅವರ ಬಾಯಲ್ಲಿ ಕನ್ನಡದ ಹಾಡು ಕೇಳೋಕೆ ಕಾಯ್ದು ಕೂರುವಂತಹ ಅಭಿಮಾನಿಗಳೇ ಕನ್ನಡ ನಾಡಿನ ಅದ್ಭುತ ಗಾಯಕರನ್ನ ಬದಿಗೊತ್ತಿ ಇವರಿಗೆ ಅಷ್ಟು ಅವಕಾಶಗಳನ್ನ ಸಿಗುವುದಕ್ಕೆ ಕಾರಣ ಅಂತಲೇ ಹೇಳ್ಬಹುದು. ಆದ್ರೆ ಮೊನ್ನೆ ಬೆಂಗಳೂರಿನ ಕಾಲೇಜೊಂದರಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ SONU NIGAM ಬರೀ ಹಿಂದಿ ಹಾಡುಗಳನ್ನ ಹಾಡಿದ್ದಾರೆ. ಈ ನಡುವೆ ಇಷ್ಟದ ಗಾಯಕನ ಬಾಯಲ್ಲಿ ಅವನದ್ದೇ ಕನ್ನಡ ಹಾಡು ಕೇಳೋ ಖುಷಿಯಿಂದ ವಿದ್ಯಾರ್ಥಿಯೊಬ್ಬ ಕನ್ನಡ ಹಾಡಿಗಾಗಿ ಬೇಡಿಕೆ ಇಟ್ಟಿದ್ದಾನೆ. ತಕ್ಷಣ ಹಾಡೋದನ್ನ ನಿಲ್ಲಿಸಿದಂತಹ SONU NIGAM ನಾಲಿಗೆಯನ್ನ ಹರಿಬಿಟ್ಟಿದ್ದಾನೆ. ಕೆಟ್ಟದಾಗಿ ನೋಡಿ ಕನ್ನಡ ಕನ್ನಡ, ಇದೇ ಕಾರಣಕ್ಕೆ ಮೊನ್ನೆ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ಕನ್ನಡದ ಮೇಲಿನ ಪ್ರೀತಿಯನ್ನ ಭಯೋತ್ಪಾದಕ ದಾಳಿಗೆ ಹೋಲಿಸಿದ್ದಾನೆ. ಇದು ಕನ್ನಡ ಪರ ಸಂಘಟನೆಗಳು ಮಾತ್ರ ಅಲ್ಲ, ಸ್ವಾಭಿಮಾನಿ ಕನ್ನಡಿಗರನ್ನ ಕೆಣಕಿದೆ. ಸ್ಪಷ್ಟವಾಗಿ ಕನ್ನಡ ಉಚ್ಚಾರಣೆ ಬರ್ದಿದ್ರು ಕೋಟ್ಯಾಂತರ ರೂಪಾಯಿ ಹಣ ಸುರಿದು ಅವಕಾಶ ನೀಡೋ ಕನ್ನಡ ನಾಡಿನ ಬಗ್ಗೆ ಆತ ಆಡಿದ ಮಾತು ನಿಜಕ್ಕೂ ಆತ್ಮದ್ರೋಹದ್ದು. ಇದೇ ಕಾರಣಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ narayanagowda ಅವರು ಕರ್ನಾಟಕ ಪೊಲೀಸರು SONU NIGAM ಮೇಲೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಮೊದಲು ಬಂಧಿಸಬೇಕು ಅಂತ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯಿಸುವಂತ ಅವರು ಕನ್ನಡದಲ್ಲಿ ಹಾಡು ಹೇಳಿ ಅಂತ ಕೇಳಿದ್ದಕ್ಕೆ ಗಾಯಕ SONU NIGAM ಇದಕ್ಕೇನೆ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನೆ ದಾಳಿ ನಡೆದಿದ್ದು ಅಂತ ಹೇಳಿದ್ದಾನೆ. ಕನ್ನಡದಲ್ಲಿ ಹಾಡು ಹೇಳಿ ಅಂತ ಕೇಳಿದ್ರೆ ಅದು ಹೇಗೆ ಭಯೋತ್ಪಾದಕರ ದಾಳಿಗೆ ಕಾರಣ ಆಗುತ್ತೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಕನ್ನಡದ ಅನ್ನ ತಿಂದು ಕೊಬ್ಬಿರುವಂತಹ ಈತ ಅದು ಹೇಗೆ ಕರ್ನಾಟಕದಲ್ಲಿ ಇನ್ ಮುಂದೆ ಶೋಗಳನ್ನ ನಡೆಸ್ತಾನೆ ನೋಡೋಣ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಕನ್ನಡಿಗರಿಗೆ ಅಂತ ಹೇಳಿದ ಮೇಲೆ ಕನ್ನಡಿಗರು ಕ್ಷಮೆ ಕೇಳಲೇಬೇಕು. ಅಲ್ಲಿವರೆಗೂ ಅವರಿಗೆ ಇಲ್ಲಿ ಅವಕಾಶ ಕೊಡಲ್ಲ.
ಕನ್ನಡಿಗರು ಹಾಗೂ ಕನ್ನಡದ ಹಲವು ಕಲಾವಿದರು ಕರ್ನಾಟಕದ ಯಾವ ನಿರ್ಮಾಪಕರು ಈತನಿಂದ ಹಾಡು ಹಾಡಿಸಬಾರ್ದು, ಯಾವುದೇ ಸಂಸ್ಥೆಗಳು ಇವನ ಶೋ ನಡೆಸೋಕೆ ಮುಂದಾಗಬಾರ್ದು, ಒಂದ್ ವೇಳೆ ಯಾರಾದ್ರೂ ಈ ದುಸ್ಸಾಹಸ ಮಾಡಿದ್ರೆ ಅದಕ್ಕೆ ಬೆಲೆ ತರಬೇಕಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಇನ್ನು ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಸಿದ SONU NIGAM ಪರ ಕೆಲ ನಾಡದ್ರೋಹಿಗಳು ಮಾತನಾಡಿದ್ದಾರೆ. ಯಾಕಂದ್ರೆ ಈ ನಾಡದ್ರೋಹಿಗಳು ಉತ್ತರದ ರಾಜಕಾರಣಿಗಳ ಮಾತಿಗೆ ಕುಣಿವಂತಹ ಭಕ್ತ ವರ್ಗದವರು. ಇವರಿಗೆ ಮೋದಿನೇ ಧರ್ಮ, ಹಿಂದಿನೇ ರಾಷ್ಟ್ರ ಭಾಷೆ, ಇದು ಸರಿಯಲ್ಲ ಅಂತ ಯಾರೇ ಹೇಳಿದ್ರು ಅವರೆಲ್ಲ ದೇಶದ್ರೋಹಿಗಳು. ಇತ್ತ ಉತ್ತರ ಭಾರತೀಯರು ಸೋಷಿಯಲ್ ಮೀಡಿಯಾಗಳಲ್ಲಿ SONU NIGAM ಹೇಳಿದ್ದೇ ಸರಿ, ಕನ್ನಡಿಗರು ಎಲ್ಲದಕ್ಕೂ ಕನ್ನಡ ಕನ್ನಡ ಅನ್ನೋದು ಸರಿಯಲ್ಲ ಅಂತ ತಮ್ಮ ವಿಷವನ್ನ ಕಾರ್ಕೊಳ್ತಾ ಇದ್ದಾರೆ. ಇದಕ್ಕೆ ಅವರು ಕೊಡ್ತಿರುವಂತಹ ಹೆಸರು ದೇಶದ ಏಕತೆ. ಅಲ್ಲ, ದೇಶ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದ ಈ ಭಕ್ತರಿಗೆ ದೇಶ ಪ್ರೇಮದ ಭಾಷಣ ಮಾಡೋದು ಯಾರ ಮುಂದೆ ಅನ್ನೋದು ನಮ್ಮ ಪ್ರಶ್ನೆ. ನೋಡಿ, ಮೊನ್ನೆ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಧರ್ಮಾಂಧ ಉಗ್ರರು ಭಾರತೀಯರ ಮೇಲೆ ದಾಳಿ ಮಾಡಿದ್ದಾರೆ. ಪಾಕಿಸ್ತಾನದ ಉಗ್ರರು ಭಯೋತ್ಪಾದಕರು ಎಂತ ಧರ್ಮಾಂಧರು ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ಈ ದೇಶ ಇರೋ ಸ್ಥಿತಿಗೆ ಈ ಮೂಲಭೂತವಾದವೇ ಕಾರಣ ಅನ್ನೋದು ಸಹ ಜಗತ್ತಿಗೆ ಗೊತ್ತಿದೆ. ಅಂತಹ ಉಗ್ರರು ಮೊನ್ನೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಭಾರತೀಯರನ್ನ ಕೊಂದಿದ್ದಾರೆ. ಅದರಲ್ಲಿ ಕೆಲವು ಉಗ್ರರು ಕೆಲವು ಭಾರತೀಯರಿಗೆ ನೀವು ಹಿಂದೂನಾ ಅಂತ ಕೇಳಿನೇ ತಲೆಗೆ ಗುಂಡಿಟ್ಟಿದ್ದಾರೆ. ಇದು ಧರ್ಮಾಂಧತೆ ಮನುಷ್ಯರನ್ನ ಹೇಗೆ ಕ್ರಿಮಿಗಳಾಗಿಸುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. ಇದು ಭಾರತದ ಎಲ್ಲಾ ಧರ್ಮದ ಮೂಲಭೂತವಾದಿಗಳಿಗೂ ಪಾಠವಾಗುವಂತಹ ಘಟನೆ ಅಂದ್ರೆ ನಿಜಕ್ಕೂ ತಪ್ಪಾಗಲ್ಲ. ಆದ್ರೆ ಇಲ್ಲಿ ಆಗ್ತಿರೋದೇ ಬೇರೆ. ಭಾರತದ ಹಿಂದೂ ಮೂಲಭೂತವಾದಿಗಳು ನೋಡಿ, ಪಹಲ್ಗಾಮ್ನಲ್ಲಿ ಹಿಂದೂಗಳ ಹತ್ಯೆ ಆಗಿದೆ. ನಾವೆಲ್ಲ ಜಾತಿ ಗೀತಿ ಭಾಷೆ ಎಲ್ಲ ಮರೆತು ಹಿಂದೂಗಳಾಗಿ ಒಗ್ಗಟ್ಟಾಗ್ಬೇಕು ಅಂತ ಸಿಕ್ಕ ಸಿಕ್ಕಲ್ಲಿ ಭಾಷಣವನ್ನ ಮಾಡ್ತಾ ಇದ್ದಾರೆ. ಹೀಗೆ ಭಾಷಣ ಮಾಡ್ತಿರುವಂತಹ ಬಹುತೇಕರು ತಮ್ಮದೇ ನೆಲದ ಜನರನ್ನ ಜಾತಿ ಕೇಳಿ ಕುಡಿಯೋದಕ್ಕೆ ನೀರು ಸಹ ಕೊಡದ ವಿಕೃತ ಹಿನ್ನೆಲೆಯಿಂದ ಬಂದಿರೋರೇ ಆಗಿದ್ದಾರೆ. ಇನ್ನು ಈ ಮಾತನ್ನ ಇಟ್ಕೊಂಡು ನೀವು ಕನ್ನಡಿಗರು ಕನ್ನಡ ಮರಾಠ ಅಂತ ಹೇಳಿ ಜಗಳ ಮಾಡ್ಕೋತೀರಿ, ಅಲ್ಲಿ ಹಿಂದೂ ಅಂತ ಹೇಳಿ ಗುಂಡು ಹೊಡಿತಾ ಇದ್ದಾರೆ ಅಂತ ಮಾತಾಡಿ ಈ ಅವಕಾಶವಾದಿಗಳೆಲ್ಲ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಈ ಮಾತಿನ ಅರ್ಥ ನಾವೆಲ್ಲ ಧಾರ್ಮಿಕವಾಗಿ ಒಂದಾಗ್ಬೇಕು, ದೇಶವಾಗಿ ಒಂದಾಗ್ಬೇಕು ಅನ್ನೋದು. ಆದ್ರೆ ವೈವಿಧ್ಯತೆಯನ್ನೇ ತನ್ನ ಅಸ್ಮಿತೆಯನ್ನಾಗಿಸಿಕೊಂಡಿರುವಂತಹ ಭಾರತದಲ್ಲಿ ಹಿಂದೂಗಳು ಒಗ್ಗಟ್ಟಾಗಿ ಅಂತ ಹೇಳಿಕೆ ಕೊಡೋದು ಕೂಡ ಮತಾಂಧತೆಯೇ. ಯಾಕಂದ್ರೆ ನಾವೆಲ್ಲ ಭಾರತೀಯರು, ಇದು ಒಕ್ಕೂಟಗಳ ರಾಷ್ಟ್ರ. ಇಲ್ಲಿ ಹಲವು ರಾಜ್ಯಗಳು ಸೇರಿನೇ ಒಂದು ದೇಶ ಆಗತ್ತೆ. ಈ ರಾಷ್ಟ್ರ ಒಂದು ಧರ್ಮದ, ಒಂದು ಭಾಷೆಯ, ಒಂದು ಜನಾಂಗದ ರಾಷ್ಟ್ರ ಅಲ್ಲ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಧರ್ಮಾಂಧತೆಯನ್ನ ರಾಷ್ಟ್ರವಾದ ಅಂತ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇನೇ ಇದ್ರೂ ನಾವೆಲ್ಲ ಭಾರತೀಯರು. ಈ ಭಾವ ನಮ್ಮಲ್ಲಿ ಬರ್ಬೇಕು ಅಂದ್ರೆ ಪ್ರತಿಯೊಬ್ಬರ ಭಾಷೆ, ಬಣ್ಣ, ಬದುಕು, ಆಚರಣೆಗಳನ್ನ ಮೊದಲು ನಾವೆಲ್ಲ ಗೌರವಿಸ್ಬೇಕು. ಇದೆಲ್ಲವೂ ಭಾರತೀಯ ಅಂತ ಹೇಳ್ಕೊಳ್ಳೋಕೆ ಇರುವಂತಹ ನಿಜವಾದ ಕಾರಣಗಳು. ಆದ್ರೆ ನಮ್ಮ SONU NIGAM, dhruvrathee ಅಂತವರ ಪ್ರಕಾರ ಭಾರತೀಯತೆ ಅಂದ್ರೆ ಹಿಂದಿ ಮಾತ್ರ. ಈ ಹಿಂದಿ ನಮ್ಮ ದೇಶದಲ್ಲಿ ದಕ್ಷಿಣ ಭಾರತ ಸೇರಿದಾಗೆ ಹಿಂದಿ ಮಾತೃಭಾಷೆಯೇ ಅಲ್ಲದ ರಾಜ್ಯಗಳ ಮೇಲೆ ಮಾಡಿರುವಂತಹ ದಾಳಿಯನ್ನ ಯಾವ ಉಗ್ರ ಭಯೋತ್ಪಾದಕರು ಮಾಡಿಲ್ಲ ಅಂತಲೇ ಹೇಳ್ಬಹುದು. ಹೌದು, ಉತ್ತರದ ರಾಜಕಾರಣಿಗಳು ಪ್ರತಿಯೊಂದರಲ್ಲೂ ಹಿಂದಿಯನ್ನ ಹೇರಿಕೆ ಮಾಡ್ತಾ ದಕ್ಷಿಣದವರ ಉದ್ಯೋಗ, ಬದುಕುವ ಹಕ್ಕು ಎಲ್ಲವನ್ನ ಉತ್ತರದ ಪಾಲಾಗ್ಸಿದ್ದಾರೆ. ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನೇ ಹಾಳುಗೆಡವಿರುವಂತಹ ಇವರ ಕಾಟದಿಂದ ವೈವಿಧ್ಯತೆಯನ್ನೇ ಗುರುತಾಗಿಸಿಕೊಂಡಿದ್ದಂತಹ ಭಾರತೀಯರಿಗೆ ದೊಡ್ಡ ಪೆಟ್ಟು ಬಿದ್ದಿದೆ ಅಂತ ಹೇಳ್ಬೋದು. ಈ ದಬ್ಬಾಳಿಕೆಯನ್ನ ವಿರೋಧಿಸುವಂತಹ ತಮಿಳುನಾಡು, ಕರ್ನಾಟಕ ಸೇರಿದಾಗೆ ದ್ರಾವಿಡ ಭಾಷೆಯ ನೆಲಗಳ ಮೇಲೆ ಹಿಂದಿಯವರು ನಡೆಸುವಂತಹ ಪಿತೂರಿ ಎಷ್ಟು ಆತ್ಮವಂಚನೆಯಿಂದ ಕೂಡಿದೆ ಅಂದ್ರೆ ಅವರಿಗೆ ಈ ದೇಶದ ಗಂಧಗಾಳಿಯೂ ಗೊತ್ತಿಲ್ಲ ಅನ್ನೋದು ಅರ್ಥವಾಗ್ಬಿಡತ್ತೆ. ಕನ್ನಡಿಗರಿಗೆ ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ಹಿಂದಿಯ ಅಗತ್ಯ ಇಲ್ಲ. ನಾವು ಕನ್ನಡಿಗರು, ನಾವು ಭಾರತೀಯರು. ಈ ಭಾರತ ಇಲ್ಲಿ ಉಸಿರಾಡುವಂತ ಎಲ್ಲಾ ಭಾಷಿಗರದ್ದು ಅನ್ನೋದು ಈ ಖಾಲಿ ತಲೆಗಳಿಗೆ ಅರ್ಥ ಆಗೋದೇ ಇಲ್ಲ. ಭಾಷೆ, ರಾಜ್ಯ, ಗಡಿಗಳಾಚೆಗಿನ ದೇಶವನ್ನ ಪ್ರೀತಿಸೋದು ಅಂದ್ರೆ ಅವರ ಭಾಷೆ, ಗುರುತು, ವಿಭಿನ್ನತೆ ಎಲ್ಲವನ್ನ ಬಿಟ್ಟು ಇವರ ತಾಳಕ್ಕೆ ಕುಣಿಯೋದಂತೂ ಅಲ್ಲವೇ ಅಲ್ಲ. ಇನ್ನು ಕನ್ನಡದ ನೆಲದಲ್ಲಿ ನಿಂತು ಬದುಕು ಕಟ್ಟಿಕೊಂಡಂತಹ ಗಾಯಕನೊಬ್ಬ ಅದೇ ಭಾಷೆಯ ಹಾಡು ಹಾಡಿ ಅಂದಾಗ ಅದಕ್ಕೆ ದಾಳಿ ಆಯ್ತು ಅಂದ್ರೆ ಅವನೆಂತ ಮೂರ್ಖ ಅನ್ನೋದು ಅರ್ಥ ಆಗ್ಬಿಡತ್ತೆ. ಇದೇ ಕಾರಣಕ್ಕೆ ಕನ್ನಡ ಪರ ಸಂಘಟನೆಗಳು, ಕಲಾವಿದರು SONU NIGAM ಅವರನ್ನ ಕನ್ನಡ ಚಿತ್ರರಂಗದಿಂದಲೇ ಬ್ಯಾನ್ ಮಾಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಇದು ಭಾಷಾ ಶ್ರೇಷ್ಠತೆಯನ್ನ ನೆತ್ತಿಗೇರಿಸಿಕೊಂಡ ಗಾಯಕನಿಗೆ ಕನ್ನಡಿಗರು ಕಲಿಸ್ಬೇಕಾಗಿರುವಂತಹ ಪಾಠ ಕೂಡ. ಕನ್ನಡದ ಬಗ್ಗೆ ಲಘುವಾಗಿ ಮಾತನಾಡಿದಂತಹ SONU NIGAM ವಿರುದ್ಧ ಈಗ ಬೆಂಗಳೂರಿನ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ದೂರನ್ನ ದಾಖಲಿಸಿದ್ದು, ದೂರಿನಲ್ಲಿ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿರುವಂತಹ ಹಿನ್ನೆಲೆಯಲ್ಲಿ SONU NIGAM ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. SONU NIGAM ಹೀಗೆ ಅಹಂಕಾರ ತೋರಿಸ್ತಿರೋದು ಇದೇ ಮೊದಲಲ್ಲ. ಹಲವು ಬಾರಿ ಇಂತಹ ವರ್ತನೆಯಿಂದ ಅವರ ಮೇಲೆ ಜನ ತಿರುಗಿ ಬಿದ್ದಿದ್ದಾರೆ. ಆದ್ರೆ ಕನ್ನಡಿಗರನ್ನ ಒಂದು ಹಾಡು ಕೇಳಿದಕ್ಕೆ ಭಯೋತ್ಪಾದಕರಿಗೆ ಹೋಲಿಸಿದಂತಹ ಈ ಬಹುಭಾಷಾ ಗಾಯಕನಿಗೆ ದೇಶದ ಬಗ್ಗೆ ಹಾಗೆ ಇಲ್ಲಿನ ಭಾಷೆಗಳ ಬಗ್ಗೆ ಅರಿವಿಲ್ಲದ್ದು ವಿಷಾದನೀಯ. ಇನ್ನಾದ್ರೂ SONU NIGAM ಸಾರ್ವಜನಿಕ ವೇದಿಕೆಗಳಲ್ಲಿ ಇಂತಹ ಅಹಂಕಾರ ತೋರಿಸೋದು ನಿಲ್ಲಿಸ್ತಾರಾ? ಅವರ ಈ ಕೃತ್ಯಕ್ಕೆ ಕನ್ನಡಿಗರ ಬಳಿ ಕ್ಷಮೆ ಕೇಳ್ತಾರಾ? ಕನ್ನಡ ಚಿತ್ರರಂಗ ಮತ್ತೆ ಈ ಗಾಯಕನಿಗೆ ಹಾಡುಗಳನ್ನ ಹಾಡಿಸುತ್ತಾ ಎಲ್ಲವನ್ನ ಕಾದು ನೋಡ್ಬೇಕಿದೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.